ಕಲಾ ಮಾಧ್ಯಮ ಅವರು ಬಂದು ನಮ್ಮ ಹತ್ರ ಊರ ಮಾಡಿರ್ತೀವಿ ದೇವಸ್ಥಾನ ಮಾಡ್ಕೊಂಡಿದ್ದಾರೆ ನಲ್ಮಂಗ್ಳ ನಾಟಿ ಕೋಳಿಗಳು ಬಂದಿದ್ದೀವಿ ನೋಡಿ ಇಲ್ಲಿ ನಾಟಿ ಸಕ್ಕವಾಗಿದೆ ಕುಕ್ಕರ್ಲೆಕ್ಕ ಇದು ಸಮಯ ಜೊತೆ ಜೊತೆ ಇಲ್ಲ ಹೆಂಗೆ ಹಾಂ ಹುಡುಗರೇ ಇದು ನಾಟಿನ ಪ್ಯೂರು ಆ ನಾಟಿನ ಈ ಸಂತೆಗಳೆಲ್ಲ ಒಳ್ಳೆ ನಾಟಿರು ಏನ್ ಅದು ಸಾವಿರದ ಎಂಟುನೂರು ಹೇಳೋದು ಕೊಡೋದು ಲಾಸ್ಟ್ ಬಿಡೋದು ಅದೇ ಸಾವಿರದ ಆರುನೂರು ಸಾವಿರದ ಏಳುನೂರ ಕೊಟ್ಟು ಅದು ಮೂತಿ ಬೇರೆ ಥರ ಇದೆಯಲ್ಲ ಅದು ಯಾವಾಗ ಕ್ರಾಸು ಆ ಥರ ಜಾತಿ ಇದೆ ಅವು ಆರೂವರೆ ಸಾವಿರ ಇವೆಲ್ಲ ಹೆಂಗ್ ಇವೆಲ್ಲ ಕೆ ಜಿ ನಾವು ಎಂಬತ್ತು ಕೆ ಕೆಜಿ ಮುನ್ನೂರೈವತ್ತು ನಾಟಿ ಹೊಳಿಯಾದ್ರೆ ಆರುನೂರು ರೂಪಾಯಿ ನಾಟಿ ಹೊಳೆ ಅದ್ರ ಆರುನೂರು ರೂಪಾಯಿ ಕ್ರಾಸಿಂಗ್ ಅಂದರೆ ಮುನ್ನೂರು ಐವತ್ತು ಅವು ಆರೂವತ್ತು ಸಾವಿರ ಇರ್ತದೆ அற சார் அது ஸ்பெஷல் இது தானக்கு பந்தே கொடுத்தா ஏழு கேஜி கொடி ஏழு கேஜி ಇಲ್ಲ ಕಣ ನೀವು ಕೊಡ್ತಾವೆ ನಾಶ ಏನು ಕಮ್ಮಿ ತಂದಿದೆಯಾ ಇವತ್ತು ಯಾವ ಸಿಗಲಿಲ್ಲ ಹಳ್ಳಿ ಕಡೆ ಹಾಂ ಏನು ರೇಟ್ ಮಾಡ್ತಿದ್ದೀಯ ಈಗ ನಾಟಿ ಕೋಳಿ ಯಾವುದು ಪ್ಯೂರು ಅವ ಏನು ರೇಟು ನೀವು ಸಮಾಚಾರ 好打你打你 ಈಗ ಸಮಯ <Yup> <po bio>

ஏனப்பாட்ரா

ಏನೇನು ಹೇಳ್ತಾ ಇದ್ದೀರಾ ನಾವು ಏಳುವರೆ ಹಿಂಗೆ ಹೇಳ್ತಾ ಇದ್ದೀವಿ ಕೊಡೋದು ಕೊಡೋದು ಆರು ಆರೂವರೆ ಹಿಂಗೆ ಅದಕ್ಕೆ ಕೊಡ್ತೀನಿ ಅವರು ನಮ್ದು ಕಿರಾಂಪುರ ಕಿರಾಂಪುರ ಬರ್ಬೇಕಿತ್ತು ಆಗಲಿಲ್ಲ ಯಾವತ್ತು ಅದು ಶನಿವಾರ ವ್ಯಾಪಾರ ಆಯಿತು ಐನಾಗ ಸ್ವಾಮಿ ಮಾಡ್ಕೊತಾರೆ